ಇದರ ದಸರಾ ಮಹೋತ್ಸವದ ಹೈ ಪವರ್ ಕಮಿಟಿ ಉನ್ನತ ಮಟ್ಟದ ಸಮಿತಿ ಸಭೆ ನಡೆಯಿತು ಅದರಲ್ಲಿ ಡಿ ಕೆ ಶಿವಕುಮಾರ್ ಅವರು ಮಾದೇವಪ್ಪನವರು ಶಿವರಾಜ್ ತನ್ನಡಗಿಯವರು ವೆಂಕಟೇಶ್ ಅವರು ಸುರೇಶ್ ಬೈತಿ ಸುರೇಶ್ ಅವರು ಕೆ ಜೆ ಜಾರ್ಜ್ ಅವರು ಅವರ ಪಕ್ಕದ ಆಮೇಲೆ ಚೀಫ್ ಸೆಕ್ರೆಟರಿ ಬದಲಿಗೆ ಎ ಸಿ ಎಸ್ ಬಂದಿದ್ದರು ಗೌರವ್ ಗುಪ್ತಾ ಅವರು ಆಮೇಲೆ ನಮ್ಮ ಎರಡೂ ಜಿಲ್ಲೆಗಳ ಎಮ್ ಎಲ್ ಎಗಳು ಶ್ರೀರಂಗಪಟ್ಟಣದ ಎಮ್ ಎಲ್ ಎ ಪುತ್ತೂರಿನ ಎಮ್ ಎಲ್ ಎಲ್ ಸಿಗಳು ಮತ್ತು ಅಧ್ಯಕ್ಷರುಗಳು ವಿವಿಧ ಬೋರ್ಡು ಕಾರ್ಪೊರೇಷನ್ಗಳ ಅಧ್ಯಕ್ಷರುಗಳು ಎಲ್ಲರೂ ಕೂಡ ಬಂದಿದ್ದರು ಈ ಸಾರಿ ದಸರಾ ಸ್ವಲ್ಪ ಮುಂಚಿತವಾಗಿ ಬಂದಿದೆ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿನಿಂದ ಅಕ್ಟೋಬರ್ ಎರಡನೇ ತಾರೀಕಿನವರೆಗೆ ನಡೀತದೆ ನವರಾತ್ರಿ ಒಂಬತ್ತು ದಿನಗಳ ಬದಲು ಈ ಸಾರಿ ಹತ್ತು ದಿನಗಳಾಗ್ತದೆ ವಿಜಯದಶಮಿ ದಿನ ಸೇರಿ ಹನ್ನೊಂದು ದಿನ ಆಗುತ್ತೆ ಅಂದರೆ ನಾರ್ಮಲಿ ಹತ್ತು ದಿನಗಳು ನಡೀತಿತ್ತು ಈ ಸಾರಿ ಹನ್ನೊಂದು ದಿನಗಳು ಏನೋ ಅಧಿಕ ಏನದು ಎಲ್ಲ ಅಧಿಕ ಪಂಚಮಿ ಹಾ ಎರಡು ದಿನ ಪಂಚಮಿ ಬಂದಿರೋದ್ರಿಂದ ಹನ್ನೊಂದು ದಿನ ಹಿಂದೇನು ನಡೆದಿದೆ ಹನ್ನೊಂದು ದಿನಗಳು ನಡೆದಿರತಕ್ಕಂತ ನಿದರ್ಶನಗಳು ಇದ್ದಾವೆ ನಡೆದಿದೆ ಎಂಟು ಸಾರಿ ನಡೆದಿದೆ ಈ ಸಾರಿ ಒಳ್ಳೆ ಮಳೆ ಆಗಿದೆ ಕಟ್ಟೆಗಳು ನದಿಗಳೆಲ್ಲ ತುಂಬಿದ್ದಾವೆ ರೈತರು ಮುಖದಲ್ಲಿ ಸಂತಸ ಇದೆ ಸರ್ಕಾರದ ಆಡಳಿತದ ಬಗ್ಗೆ ಅವರಿಗೆ ಎಲ್ರಿಗೂ ಕೂಡ ಖುಷಿ ತಂದಿದೆ ಅಗ್ರಿಕಲ್ಚರ್ ಆಕ್ಟಿವಿಟೀಸ್ ಎಲ್ಲ ಪ್ರಾರಂಭ ಆಗಿದ್ದಾವೆ ಒಟ್ಟಾರೆಯಾಗಿ ರೈತರು ಸಮಾಧಾನದಿಂದ ನೆಮ್ಮದಿಯಿಂದ ಇದ್ದಾರೆ ಅದಕ್ಕೋಸ್ಕರ ಈ ಸಾರಿ ದಸರಾನ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ ಮೊದಲನಂತೆ ಬಿಕಾಸ್ ಈ ದಸರಾ ಶ್ರೀರಂಗಪಟ್ಟಣದಲ್ಲಿ ಮೊದಲು ರಾಜಧಾನಿಯಾಗಿತ್ತು ಶ್ರೀರಂಗಪಟ್ಟಣ ಅಲ್ಲಿ ನಡೀತಾ ಇತ್ತು ಅಲ್ಲಿ ದಸರಾ ನಡೀತದೆ ಮೈಸೂರಿನಲ್ಲಿ ದಸರಾ ನಡೀತದೆ ಜನರು ಈ ಸಾರಿ ನಿರೀಕ್ಷೆ ಸುಮಾರು ಹತ್ತು ಲಕ್ಷಕ್ಕೂ ಹೆಚ್ಚು ಜನ ಬರಬಹುದು ಅಂತ ನಿರೀಕ್ಷೆ ಇದೆ ಅರಮನೆ ಒಳಗಡೆ ಪ್ರತಿ ಸಾರಿನೂ ಕೂಡ ಅಲ್ಲಿ ದಸರಾ ಅಲ್ಲಿಂದ ಪ್ರಾರಂಭ ಆಗುತ್ತೆ ಎಂಬ ಸವಾರಿ ಅಲ್ಲಿ ನೂಕುಗ್ಲಾಗದೇ ರೀತಿ ನೋಡ್ಕೋಬೇಕು ಅಂತೇಳಿ ಪೊಲೀಸ್ನವರಿಗೆ ಕಟ್ಟುನಿಟ್ಟಿನ ನಿರ್ದೇಶನ ಕೊಟ್ಟಿದೆ ಮತ್ತು ಪೊಲೀಸ್ನವರು ಜನಸ್ನೇಹಿಗಳಾಗಿ ವರ್ತಿಸಬೇಕು ಅಂತೇಳಿ ಸೂಚನೆ ಕೊಟ್ಟಿದೆ ಮತ್ತು ಕಳೆದ ಸಾರಿ ವಸ್ತು ಪ್ರದರ್ಶನ ಮಳಿಗೆಗಳು ಮತ್ತು ಸರ್ಕಾರಿ ಮಳಿಗೆಗಳು ದಸರಾ ವಸ್ತು ಪ್ರದರ್ಶನ ಪ್ರಾರಂಭ ಆಗೋ ದಿನವೇ ಉದ್ಘಾಟನೆ ಆಗೋ ದಿನವೇ ತುಂಬಿದ್ದು ಈ ಸಾರಿ ಎಲ್ಲ ನೂರಕ್ಕೆ ನೂರು ತುಂಬಬೇಕು ಸಾರಿ ತೊಂಬತ್ತು ಪರ್ಸೆಂಟ್ ಅಷ್ಟು ತುಂಬಿತ್ತು ಈ ಸಾರಿ ನೂರಕ್ಕೆ ನೂರು ತುಂಬಬೇಕು ಅಂತೇಳಿ ಸೂಚನೆ ಕೊಟ್ಟಿದ್ದೇನೆ ಆಮೇಲೆ ಅನುದಾನ ಸರ್ಕಾರ ಹೋದ್ಸಾರಿ ನಲವತ್ತು ಕೋಟಿಯಷ್ಟು ಖರ್ಚು ಮಾಡಿತ್ತು ಯಾವುದೇ ಪೆಂಡಿಂಗ್ ಬಿಲ್ಸ್ ಇಲ್ಲ ಪೆಂಡಿಂಗ್ ಯಾವ ಬಿಲ್ಗಳು ಇಲ್ಲ ಈ ಸಾರಿ ಸಾಮಾನ್ಯವಾಗಿ ಪ್ರತಿ ಸಾರಿನೂ ಕೂಡ ಹಳೇ ಬಾಕಿ ಉಳ್ಕೊಂಡಿರ್ತಕ್ಕಂಥದ್ದನ್ನು ನೋಡ್ತಿದ್ದೆವು ಈ ಸಾರಿ ಯಾವುದೇ ಬಾಕಿ ಉಳಿದಿಲ್ಲ ಅದನ್ನು ಎಕ್ಸಿಕ್ಯೂಟಿವ್ ಕಮಿಟಿಯವರು ಒಂದು ಜಿಲ್ಲಾ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ಒಂದು ಕಾರ್ಯಕಾರಿ ಸಮಿತಿ ಇದೆ ಅವರು ಎಷ್ಟು ಖರ್ಚಾಗುತ್ತೆ ಅಷ್ಟು ಹೇಳಿದ ಮೇಲೆ ಸರ್ಕಾರ ಬರೆಸ್ತಕ್ಕಂಥ ಕೆಲಸ ಮಾಡ್ತದೆ ಆಮೇಲೆ ಶಕ್ತಿ ಕಳೆದ ಬಾರಿ ಇಪ್ಪತ್ತೊಂದು ದಿನಗಳು ಆಗಿತ್ತು ಭಾಳ ಆಕರ್ಷಣೀಯವಾಗಿ ಮಾಡಿದರು இப்பொந்து மைசூர் நகரில் தீபால தீப அலங்கார சவர்ணீர் மங்களூர் மங்களூர்ஸ் ದೀಪಾಲಂಕಾರ 10 ಕೋಟಿ ಜಾಜ್ ಇಲಾಖೆ ಹಾ 10 ಕೋಟಿ ಜಾಜ್ ಇಲಾಖೆ ಏನು 10 ಕೋಟಿ ರೂಪಾಯಿ ಜಾಜ್ ಇಲಾಖೆ 100 ಇಲಾಖೆದ ಖರ್ಚು ಹಾ ಅವರು ಅವರವರೇ ಆಮೇಲೆ ಪಿಡಬ್ಲ್ಯೂಡಿ ಮತ್ತೆ ವಿದ್ಯುತ್ ಇಲಾಖೆ ವಿದ್ಯುತ್ ಇಲಾಖೆ ದೀಪಾಲಂಕಾರ ಮಾಡಲಿಕ್ಕೆ ಖರ್ಚನ್ನು ಅವರೇ ಭರಿಸಿಕೊಬೇಕು ಚಾಮರಾಜನಗರದಲ್ಲಿ ಏನು ಯಾವ ನಡೀತಿತ್ತು ದಸರಾ ಯಾವಲ್ಲಾರ ಮಾಡಲ್ಲ ನಾವು ಅಲ್ಲಿ ದಸರ ಚಾಮರಾಜನಗರದಲ್ಲಿ ಮಾಡಲ್ಲ ಏನು ಇಟ್ ಇಸ್ ನಾಟ್ ಕರೆಕ್ಟ್ ಮೈಸೂರಿನಲ್ಲಿ ದಸರಾ ಇರೋದು ಏನು ಚಾಮರಾಜನಗರದಲ್ಲಿ ಇದ್ರ ಅರಸರು ಇಲ್ಲ ನಾನು ಮಾಡಿಸಿಲ್ಲಪ್ಪ ಇದ್ದಾಗ ಮಾಡಿರಲಿಲ್ಲ ಅದನ್ನ ತೊಂಬತ್ನಾಲ್ಕರಿಂದ ತೊಂಬತ್ತೊಂಬತ್ತು ನಾನು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಇದ್ದಾಗ ಮಾಡಿರಲಿಲ್ಲ ಏ ಇಲ್ಲಪ್ಪ ನಾನು ಮಾಡಿ ಚಾಮರಾಜನಗರ ನೀವು ಒತ್ತಾಯ ಮಾಡಕ್ಕೆ ಹೋಗಬೇಡಿಯಪ್ಪ ಈ ಸಾರಿ ಸುಮ್ಮನೆ ಇಲ್ಲ ದಸರಾ ಯಾಕೆ ಶ್ರೀರಂಗಪಟ್ಟಣದಲ್ಲಿ ಮಾಡ್ತೀವಿ ಅಂತಂದ್ರೆ ಶ್ರೀರಂಗಪಟ್ಟಣದಲ್ಲಿ ಪ್ರಾರಂಭ ಆಯಿತು ಅದು ರಾಜಧಾನಿ ಆಗಿತ್ತು ನೀವೆಲ್ಲ ಚಾಮರಾಜನಗರಕ್ಕೆ ಬರ್ರಿ ಅಲ್ಲ ಮೈಸೂರಿಗೆ ಬರ್ರಿ ಎಲ್ಲ ಚಾಮರಾಜನಗರದವರು ಹಾಗಾದ್ರೆ ಕೊಡಗಿನವರು ಕೇಳ್ತಾರೆ ಕೊಡೋಕ್ಕಾಗತ್ತಾ ಮಂಗಳೂರವರು ಕೇಳ್ತಾರೆ ಈಗ ಮಂಟಪ ಚಾಮರಾಜನಗರ ಮಂಟಪ ಏ ಇಲ್ಲ ಇಲ್ಲ ಇಲ್ಲಪ್ಪ ಚಾಮರಾಜನಗರದಲ್ಲಿ ಅರಸರು ಯಾವಾಗಲೂ ವಾಸ ಮಾಡಿರ್ಲಿಲ್ಲ ಅಲ್ಲಿ ಕೊಡಲ್ಲ ನೀವು ಮೈಸೂರಿನಲ್ಲಿ ಅಲ್ಲ ಚಾಮರಾಜನಗರದಲ್ಲಿ ಶ್ರೀರಂಗಪಟ್ಟಣದಲ್ಲಿ ದಸರಾ ಮಾಡೋದರಿಂದ ಮೈಸೂರಿಗೆ ದಸರಾಗೆ ಬರೋರು ಮತ್ತೆ ಅದರ ಮಹತ್ವ ಕಡಿಮೆ ಆಗುತ್ತೆ ಸೋ ಅದಕ್ಕೆ ಬೇಕಾದಂಥ ಖರ್ಚುಗಳನ್ನು ಸರ್ಕಾರ ಬಳಸ್ತದೆ ಇನ್ನು ಉಳಿದಂತೆ ದಸರಾ ಯಾಕೆ ಶ್ರೀರಂಗಪಟ್ಟಣದಲ್ಲಿ ಮಾಡ್ತೀವಿ ಅಂತಂದರೆ ಶ್ರೀರಂಗಪಟ್ಟಣದಲ್ಲಿ ಪ್ರಾರಂಭ ಆಯಿತು ಅದು ರಾಜಧಾನಿಯಾಗಿತ್ತು ನೀವೆಲ್ಲ ಚಾಮರಾಜನಗರಕ್ಕೆ ಬರ್ರಿ ಅಲ್ಲ ಮೈಸೂರಿಗೆ ಬರ್ರಿ ಎಲ್ಲ ಚಾಮರಾಜನಗರದವರು ಚಾಮರಾಜನಗರದಲ್ಲಿ ಅರಸರು ಯಾವಾಗಲೂ ವಾಸ ಮಾಡಿರಲಿಲ್ಲ ಅಲ್ಲಿ ಕೊಡಲ್ಲ ಪೊಲೀಸ್ನವ್ರಿಗೆ ಸೂಚನೆಗಳು ಕೊಟ್ಟಿದ್ದೀನಿ ಯಾವ ಕಾರಣಕ್ಕೂ ಕೂಡ ಯಾವುದೇ ತೊಂದರೆ ಆಗದೇ ರೀತಿ ನೋಡ್ಕೋಬೇಕು ಅಂತ ಹೇಳಿದ್ದೀನಿ ಸುಮಾರು ಹತ್ತು ಲಕ್ಷಕ್ಕೂ ಹೆಚ್ಚು ಜನ ಬರ್ತಕ್ಕಂಥದ್ದು ಆಮೇಲೆ ಈ ಸಾರಿ ಯಾರಿಂದ ದಸರಾ ಕೆಲವು ಸಲಹೆಗಳನ್ನು ಕೂಡ ಕೊಟ್ಟಿದ್ದಾರೆ ಯಾಕೆಂದರೆ ಎರಡನೇ ತಾರೀಕು ಗಾಂಧಿ ಜಯಂತಿ ಬರ್ತದೆ ಅಕ್ಟೋಬರ್ ಎರಡನೇ ತಾರೀಕು ಗಾಂಧಿ ಜಯಂತಿ ಬರ್ತದೆ ಅದಕ್ಕೆ ನಾನು ಹೇಳಿದ್ದೀನಿ ಗಾಂಧಿ ಜಯಂತಿಯ ಮಹತ್ವ ಸಾರ್ಥಕಂಥ ರೀತಿಯಲ್ಲಿ ಇರಬೇಕು ಟ್ಯಾಬ್ಲುಗಳಲ್ಲಿ ಆಮೇಲೆ ಪುಷ್ಪ ಅಮರನಾಥ್ ಅವರು ಹೇಳಿದ್ದಾರೆ ಇವ್ರನ್ನ ಕರೆಸಿ ಅಂತ ಮಹಿಳೆ ಮಹಿಳೆ ಕರೀಸಿ ಅಂತ ಹೇಳಿದ್ದಾರೆ ಈ ಸಾರಿ ಮಹಿಳೆ ಉದ್ಘಾಟನೆ ಮಾಡಿಸಿ ಅಂತ ಹೇಳಿದ್ದಾರೆ ಇಡೀ ಉನ್ನತ ಸಮಿತಿ ನನಗೆ ಅಧಿಕಾರ ಕೊಟ್ಟಿದ್ದಾರೆ ಯಾರು ಆಯ್ಕೆ ಮಾಡಬೇಕು ಅವತ್ತು ಉದ್ಘಾಟನೆ ಮಾಡಬೇಕು ಅಂತಕ್ಕಂಥದ್ದನ್ನು ನನಗೆ ಅಧಿಕಾರ ಕೊಟ್ಟಿದ್ದಾರೆ ನಾನು ಒಂದು ವಾರದೊಳಗಡೆ ಅಥವಾ ಹದಿನೈದು ದಿನದೊಳಗಡೆ ವಿಚಾರ ಮಾಡಿ ತಿಳಿಸ್ತೀನಿ ನಿಮಗೆ ಇದು ವಿಶ್ವವಿಖ್ಯಾತ ದಸರಾ ಮಹೋತ್ಸವ ವರ್ಷಕ್ಕೊಮ್ಮೆ ನಡೆಯೋದು ಇದನ್ನು ಈ ಸಾರಿ ಅದ್ಧೂರಿಯಾಗಿ ಮಾಡ್ತೀವಿ ಮತ್ತು ಜನರ ಹಬ್ಬ ಆಗಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ ನಾಲ್ಕನೇ ತಾರೀಕು ಆಗಸ್ಟ್ ನಾಲ್ಕನೇ ತಾರೀಕು ಗಜಪಯಣ ಪ್ರಾರಂಭ ಆಗುತ್ತದೆ ಗಜಪಯಣ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ದಸರಾ ಉತ್ಸವಕ್ಕೆ ಚಾಲನೆ ಬೆಳಗ್ಗೆ ಹತ್ತು ಹತ್ತರಿಂದ ಹತ್ತು ನಲವತ್ತೈದರವರೆಗೆ ಹತ್ತು ಹತ್ತಕ್ಕೆ ಪ್ರಾರಂಭ ಆಗ್ತದೆ ಚಾಮುಂಡಿ ಬೆಟ್ಟ ಚಾಮುಂಡಿ ಬೆಟ್ಟದ ಮೇಲೆ ಪ್ರತಿ ವರ್ಷವೂ ಕೂಡ ಚಾಮುಂಡಿ ಬೆಟ್ಟದ ಮೇಲೆ ಉದ್ಘಾಟನೆ ಆಗೋದು ಈ ವರ್ಷವೂ ಕೂಡ ಚಾಮುಂಡಿ ಬೆಟ್ಟದ ಮೇಲೆ ಉದ್ಘಾಟನೆ ಆಗ್ತದೆ ಆಮೇಲೆ ಅಕ್ಟೋಬರ್ ಎರಡನೇ ತಾರೀಕು ಒಂದು ಗಂಟೆಗೆ ನಂದಿ ಧ್ವಜ ಪೂಜೆ ಏರ್ಪಾಡಾಗುತ್ತೆ ನಂದಿ ಧ್ವಜ ಪೂಜೆ ಮಾಡ್ತೀವಿ ನಾಲ್ಕು ನಲವತ್ತೆರಡರಿಂದ ಐದು ಗಂಟೆ ಆರು ನಿಮಿಷ ನಾಲ್ಕು ನಲವತ್ತೆರಡರಿಂದ ಐದು ಗಂಟೆ ಆರು ನಿಮಿಷದವರೆಗೆ ಪುಷ್ಪಾರ್ಚನೆ ತಾಯಿ ಚಾಮುಂಡೇಶ್ವರಿ ಪ್ರತಿಮೆಗೆ ಪುಷ್ಪಾರ್ಚನೆ ಮಾಡೋದು ಹೋದ ವರ್ಷ ನಲವತ್ತು ಕೋಟಿ ಆಗಿತ್ತು ಈ ವರ್ಷ ಎಷ್ಟು ಖರ್ಚಾಗುತ್ತೆ ಅಂತ ಅವರು ಎಕ್ಸಿಕ್ಯೂಟಿವ್ ಕಮಿಟಿನ ತೀರ್ಮಾನ ಮಾಡ್ತಾರೆ ಅದು ಮಾಡ್ತೀವಿ